ಕಾವೇರಿ ನೀರಿಗಾಗಿ ಬಿಜೆಪಿಯವರಾಗ್ಲಿ ಕಾಂಗ್ರೆಸ್ನವರಾಗ್ಲಿ ಕಣ್ಣೀರು ಹಾಕಿದ್ದಾರಾ ಅಂತ ಜೆಡಿಎಸ್ ವರಿಷ್ಠ Deve Gowda ಪ್ರಶ್ನಿಸಿದ್ದಾರೆ. ಕೊಪ್ಪಳದಲ್ಲಿ ಮಾತನಾಡಿದ ಮಾಜಿ ಪ್ರಧಾನಿಗಳು, ರಾಜ್ಯದ ಸಮಸ್ಯೆ ಬಂದಾಗ ಎದುರು ನಿಲ್ಲಲು Deve Gowda ರ ಫ್ಯಾಮಿಲಿ ಕಣ್ಣೀರು ಹಾಕಿದೆ.
ರಾಜ್ಯದ ಸಮಸ್ಯೆ ಬಂದಾಗ ಎದುರು ನಿಲ್ಲಲಿಕ್ಕೆ Deve Gowda ರ ಫ್ಯಾಮಿಲಿನೂ ಕಣ್ಣೀರು ಹಾಕ್ತಾರೆ, ಬೇರೆ ಯಾಕೆ ಕಣ್ಣೀರು ಹಾಕಲಿಲ್ಲ?
ಕಾವೇರಿ ನೀರಿಗೆ ಕಣ್ಣೀರು ಹಾಕಿದ್ದು ಯಾರು? ಬಿಜೆಪಿಯವರು ಹಾಕಿದ್ರ, ಕಾಂಗ್ರೆಸ್ ಮುಖಂಡರು ಹಾಕಿದ್ರ?
ಬಿ ಜೆ ಪಿಯವರು ಹಾಕಿದ್ರೆ ಹದಿನೇಳು ಜನ ಎಂ ಪಿಸ್ ಇದ್ದರು, ನಾಲ್ಕು ಜನ ಕಾಂಗ್ರೆಸ್ ಮಂತ್ರಿಗಳಿದ್ದರು.
ಆಗ ಕಾಂಗ್ರೆಸ್ನ ಹದಿನೇಳು ಸಂಸದರು ಸೇರಿ ನಾಲ್ವರು ಸಚಿವರು ಇದ್ದರು. ಅವ್ರು ಯಾರು ಕಾವೇರಿಗಾಗಿ ಕಣ್ಣೀರು ಹಾಕಿರ್ಲಿಲ್ಲ.
ಎಲ್ಲ ಚರ್ಚೆ ಮಾಡಿ ಕಾವೇರಿ ನೀರಿಗೆ ಕಣ್ಣೀರು ಹಾಕಿದ್ದು ಯಾರು?
Deve Gowda ರ ಕುಟುಂಬ ರಾಜ್ಯದ ಹಿತಕ್ಕಾಗಿಯೂ ಕಣ್ಣೀರು ಹಾಕಿದೆ ಅಂತ ಪ್ರಧಾನಿ ಮೋದಿಗೆ ಟಾಂಗ್ ನೀಡಿದ್ರು.
ಬಿ ಜೆ ಪಿಯವರು ಹಾಕಿದ್ರ, ಕಾಂಗ್ರೆಸ್ನವರು ಹಾಕಿದ್ರ? ರಾಜ್ಯದ ಸಮಸ್ಯೆ ಕಾವೇರಿ ನೀರಿಗೆ ಕಣ್ಣೀರು ಹಾಕಿದ್ದು ಯಾರು? ಬಿ ಜೆ ಪಿಯವರು ಹಾಕಿದ್ರ, ಕಾಂಗ್ರೆಸ್ನವರು ಹಾಕಿದ್ರ? ರಾಜ್ಯದ ಸಮಸ್ಯೆ ಬಂದಾಗ ಎದುರು ನಿಲ್ಲಲಿಕ್ಕೆ Deve Gowda ರ ಫ್ಯಾಮಿಲಿನೂ ಕಣ್ಣೀರು ಹಾಕ್ತಾರೆ, ಬೇರೆ ಯಾಕೆ ಕಣ್ಣೀರು ಹಾಕಲಿಲ್ಲ? ಬಿ ಜೆ ಪಿಯವರು ಹಾಕಿದ್ರ. ಹದಿನೇಳು ಜನ ಎಂ ಪಿಸ್ ಇದ್ದರು, ನಾಲ್ಕು ಜನ ಕಾಂಗ್ರೆಸ್ ಮಂತ್ರಿಗಳಿದ್ದರು. ಎಲ್ಲ ಚರ್ಚೆ ಮಾಡಬೇಕು. ಕಾವೇರಿ ನೀರಿಗೆ ಕಣ್ಣೀರು ಹಾಕಿದ್ದು ಯಾರು? ಬಿ ಜೆ ಪಿಯವರು ಹಾಕಿದ್ರ, ಕಾಂಗ್ರೆಸ್ನವರು ಹಾಕಿದ್ರ? ರಾಜ್ಯದ ಸಮಸ್ಯೆ ಬಂದಾಗ ಎದುರು ನಿಲ್ಲಲಿಕ್ಕೆ Deve Gowda ರ ಫ್ಯಾಮಿಲಿನೂ ಕಣ್ಣೀರು ಹಾಕ್ತಾರೆ, ಬೇರೆ ಯಾಕೆ ಕಣ್ಣೀರು ಹಾಕಲಿಲ್ಲ? ಬಿ ಜೆ ಪಿಯವರು ಹಾಕಿದ್ರ. ಹದಿನೇಳು ಜನ ಎಂ ಪಿಸ್ ಇದ್ದರು, ನಾಲ್ಕು ಜನ ಕಾಂಗ್ರೆಸ್ ಮಂತ್ರಿಗಳಿದ್ದರು. ಎಲ್ಲ ಚರ್ಚೆ ಮಾಡಬೇಕು. ಕಾವೇರಿ ನೀರಿಗೆ ಕಣ್ಣೀರು ಹಾಕಿದ್ದು ಯಾರು? ಬಿ ಜೆ ಪಿಯವರು ಹಾಕಿದ್ರ, ಕಾಂಗ್ರೆಸ್ನವರು ಹಾಕಿದ್ರ? ರಾಜ್ಯದ ಸಮಸ್ಯೆ ಬಂದಾಗ ಎದುರು ನಿಲ್ಲಲಿಕ್ಕೆ Deve Gowda ರ ಫ್ಯಾಮಿಲಿನೂ ಕಣ್ಣೀರು ಹಾಕ್ತಾರೆ, ಬೇರೆ ಯಾಕೆ ಕಣ್ಣೀರು ಹಾಕಲಿಲ್ಲ? ಬಿ ಜೆ ಪಿಯವರು ಹಾಕಿದ್ರ. ಹದಿನೇಳು ಜನ ಎಂ ಪಿಸ್ ಇದ್ದರು, ನಾಲ್ಕು ಜನ.